ಕಳೆದ ಹತ್ತು ಹದಿನೈದು ದಿನಗಳಿಂದ ಸತತವಾಗಿ ಮಳೆ ಆಗ್ತಾ ಇದೆ. ಒಟ್ಟಾರೆ ರಾಜ್ಯದಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ವಾಡಿಕೆಗಿಂತ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚು ಮಳೆ ಆಗಿದೆ. ಇಲ್ಲಿಯವರೆಗೂ ಸಹ ನಮಗೆ ವಾಡಿಕೆ ಪ್ರಕಾರ ರಾಜ್ಯದಲ್ಲಿ ಆಗಬೇಕಾಗಿದ್ದಂತಹ ಮಳೆ ನಾ ನಾನ್ನೂರ ಹತ್ತೊಂಬತ್ತು ಮಿಲಿಮೀಟರ್ ಆಗಬೇಕಾಗಿತ್ತು. ಈಗಾಗಲೇ ಸುಮಾರು ಐನೂರ ನಲವತ್ತು ಮಿಲಿಮೀಟರ್ಗಿಂತ ಹೆಚ್ಚು ಮಳೆ ಆಗಿದೆ. ಸೊ ವಾಡಿಕೆಗಿಂತ ಶೇಕಡ ಇಪ್ಪತ್ತೆಂಟರಷ್ಟು ಹೆಚ್ಚು ಮಳೆ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ ಕಳೆದ ಹದಿನೈದು ದಿನಗಳಿಂದ ಮಳೆ ಕೊರತೆ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಸ್ವಲ್ಪ ವಿಜಯನಗರ ಜಿಲ್ಲೆ, ಇಂಥ ಕಡೆ ವಾಡಿಕೆಗಿಂತ ಬಹಳ ಕಡಿಮೆ ಮಳೆ ಆಗಿದೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ. ಆದರೆ ಬಹುತೇಕ ಜಿಲ್ಲೆಗಳಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಇದರ ಪ್ರಯುಕ್ತ ಎಲ್ಲ ಜಲಾಶಯಗಳಿಗೂ ಕೂಡ ನೀರಿನ ಒಳಹರಿವು ಪೂರ್ಣ ಪ್ರಮಾಣದಲ್ಲಿ ಹರಿದು ಬರ್ತಾ ಇದೆ. ನೀರು ಬಹುತೇಕ ಜಲಾಶಯಗಳು ತುಂಬಿದಾವೆ. ಕೆಲವು ಜಲಾಶಯಗಳು ಬಿಟ್ರೆ ಲಿಂಗನಮಕ್ಕಿ, ಸೂಪ ಮತ್ತು ಘಟಪ್ರಭಾ ಇಂಥದ್ದೊಂದು ಮೂರ್ನಾಲ್ಕು ಬಿಟ್ರೆ ಬಹುತೇಕ ಜಲಾಶಯಗಳು ಬಹುತೇಕ ತುಂಬುವಂತ ಹಂತದಲ್ಲಿದೆ. ಹಾಗಾಗಿ ಜಲಾಶಯಗಳಿಂದ ನೀರನ್ನ ಪೂರ್ಣ ಪ್ರಮಾಣದಲ್ಲಿ ನದಿಗೆ ಹರಿಸುವಂತಹದ್ದು ಆಗ್ತಾ ಇದೆ. ಸೊ ಹಾಗಾಗಿ ಆ ನೀರು ಈಗ ಕೆಲವು ಕಡೆ ಕಾವೇರಿಯಲ್ಲಿ, ಈಗ ಮಂಡ್ಯದಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಮೂವತ್ತು ಸಾವಿರ ಕ್ಯೂಸೆಕ್ಸ್ ಹರಿತಾ ಇದೆ ಮಂಡ್ಯ ಭಾಗದಲ್ಲಿ. ಅಲ್ಲಿಗೆ ಹೇಮಾವತಿದು ಸೇರ್ಕೊಳ್ತದೆ, ಕೆ ಆರ್ ಎಸ್ ಸೇರ್ಕೊಳ್ತದೆ. ಹಾಗಾಗಿ ಅಲ್ಲಿ ಒಂದ್ ಲಕ್ಷ ಮೇಲೆ ಕ್ಯೂಸೆಕ್ಸ್ ನೀರು ಹರಿತಾ ಇದೆ. ಕೃಷ್ಣೆ ನದಿಯಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷ ಕ್ಯೂಸೆಕ್ಸ್ ನೀರನ್ನ ನಾವು ನದಿಗೆ ಬಿಡ್ತಾ ಇದ್ದೇವೆ. ಆದ್ರೆ ಕೃಷ್ಣೆಯಲ್ಲಿ ನಾಲ್ಕು ಐದು ಆರು ಲಕ್ಷವರೆಗೂ ಬಿಡೋದಕ್ಕೆ ಅವಕಾಶ ಇದೆ. ಆದ್ರೂ ಕೂಡ ನದಿಯಲ್ಲಿ ಹೆಚ್ಚು ಪ್ರಮಾಣ ನೀರು ಹರಿತಾ ಇರೋದ್ರಿಂದ ಕೆಲವು ಅಕ್ಕಪಕ್ಕದ ಪ್ರದೇಶಗಳಿಗೆ ನೀರು ನುಗ್ಗುವಂತಹದ್ದು ರಾಜ್ಯದ ಅನೇಕ ಭಾಗಗಳಲ್ಲಿ ಆಗ್ತಾ ಇದೆ. ನಾವು ಎಲ್ಲಾ ಜಿಲ್ಲೆಗಳ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು ಎಲ್ಲೆಲ್ಲಿ ನೀರು ನುಗ್ಗುವಂತ ಸಮಸ್ಯೆ ಆಗ್ತಾ ಇದೆ ಅಲ್ಲಿ ತಕ್ಷಣ ಜನಗಳಿಗೆ ಏನು ಅಗತ್ಯ ನೆರವಿದೆ ಅದನ್ನ ಕೊಡಬೇಕು ಅಂತ ನಾನು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇನೆ. ಸುಮಾರು ನಾವು ರಾಜ್ಯದಲ್ಲಿ ಎಲ್ಲೆಲ್ಲಿ ನೀರು ನುಗ್ಗಿದೆ ಅಂತ ಕಡೆ ಅಲ್ಲಿ ಆರೈಕೆ ಕೇಂದ್ರಗಳನ್ನ ಯಾರಾದ್ರೂ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಂತ ಕಡೆ ಅವರಿಗೆ ಆರೋ ಆರೈಕೆ ಕೇಂದ್ರಗಳನ್ನ ಮಾಡಬೇಕು ಅಂತೇಳಿ ಹೇಳಿದ್ದೇನೆ. ಸುಮಾರು ನೂರ ಹದಿನಾಲ್ಕು ಆರೈಕೆ ಕೇಂದ್ರಗಳನ್ನ ಎಲ್ಲಾ ಜಿಲ್ಲೆಗಳು ಸೇರಿಸಿ ನೂರ ಹದಿನಾಲ್ಕು ಆರೈಕೆ ಕೇಂದ್ರಗಳನ್ನ ಓಪನ್ ಮಾಡ್ತೇವೆ, ಕ್ಲೋಸು ಮಾಡ್ತೇವೆ. ಯಾಕಂದ್ರೆ ಒಂದ್ ಮೂರ್ ದಿನ ನೀರ್ ಬಂದಾಗ ಅದನ್ನ ಯೂಸ್ ಮಾಡ್ತಾರೆ, ಉಳಿದ ಟೈಮಲ್ಲಿ ಅದನ್ನ ಕ್ಲೋಸ್ ಮಾಡ್ತೇವೆ. ಅನ್ ಯಾವುದೇ ದಿನ ತಗೊಂಡ್ರೆ ಒಂದ್ ನಾನ್ನೂರರಿಂದ ಎಂಟುನೂರು ಜನ ನಮ್ಮ ಆರೈಕೆ ಕೇಂದ್ರಗಳಿಗೆ ಬಂದು, ಕಾಳಜಿ ಕೇಂದ್ರಗಳಿಗೆ ಬಂದು ಅಲ್ಲಿ ವಸತಿ, ಊಟ, ಸ್ವೀಕಾರ ಮಾಡ್ತಾ ಇದ್ದಾರೆ. ನೀರು ತಗ್ಗಿದ ಮೇಲೆ ಅವರು ವಾಪಸ್ಸು ಮನೆಗೆ ಹೋಗುವಂತಹದ್ದು ಕೂಡ ಆಗ್ತಾ ಇದೆ. ರಾಜ್ಯದಲ್ಲಿ ಒಟ್ಟು ಸುಮಾರು ಒಂದು ಆರ್ನೂರು ಮನೆ ಕುಸಿತ ಬಿದ್ದಿದ್ದಾವೆ, ಆರ್ನೂರು ಮನೆಗಳು ಬಿದ್ದಿದ್ದಾವೆ. ಅದು ಹಾಸನ ಜಿಲ್ಲೆಯಲ್ಲಿ ಸುಮಾರು ಹದಿನಾರು ಮನೆ ಸಂಪೂರ್ಣ ಹಾನಿ ಆಗಿದೆ. ಇನ್ ಬೇರೆವು ಸ್ವಲ್ಪ ಅಲ್ಪ ಸ್ವಲ್ಪ ಹಾನಿ ಆಗಿದ್ದಾವೆ. ಆ ಈಗ ಮಳೆಯಿಂದ ಆ, ಈ ಹೋದ್ವಾರ ಕೆಲವು ಕಡೆ ಸಾವುಗಳು ಆಗಿದ್ವು. ಈ ವಾರ ಸ್ವಲ್ಪ ಸಾವು ಅಲ್ಲೋ ಒಂದು ಅಪರೂಪಕ್ಕೆ ಅಲ್ಲೊಂದು ಇಲ್ಲೊಂದು ಬಿಟ್ರೆ ಕಡಿಮೆ ಇದೆ. ಬಹುತೇಕ ಆಗುವಂತ ಸಾವುಗಳು ಕೂಡ ಜನ ಹೊಳೆಯಲ್ಲಿ ನೀರಿದ್ದಾಗ ಹೊಳೆ ತುಂಬಿ ಹರಿತಾ ಇದೆ ಅಂತ ಕಂಡ್ರೂ ಕೂಡ ಕೆಲವರು ಈಜೋದಕ್ಕೆ ಹೋಗಿದ್ದಾರೆ, ಕೆಲವರು ಮೀನ್ ಹಿಡಿಯೋದಕ್ಕೆ ಹೋಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ನಾನು ಅವ್ರಿಗೆ ಮನವಿ ಮಾಡ್ತೇನೆ, ಹೊಳೆಗಳಲ್ಲಿ ನೀರು ತುಂಬಿ ಹರಿಯುವಂತ ಸಂದರ್ಭದಲ್ಲಿ ಅದನ್ನ ಪರಿಸ್ಥಿತಿ ನೋಡಿ ಪ್ರಕೃತಿಗೆ ನಾವು ಗೌರವ ಕೊಡಬೇಕು. ಇಂಥ ಇಷ್ಟು ಮಳೆ ಆಗುವಾಗ ಹೊಳೆಗೆ ಇಳಿಯುವಂತ ಅದನ್ನ ನಾವೆಲ್ಲರೂ ಕೂಡ ಅವಾಯ್ಡ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ನನಗೂ ಬಹಳ ನೋವಾಯ್ತು, ಹೋದ ವಾರ ಹೊಳೆಗೆ ಇಳಿದು ತುಂಬಿದಂತ ಹೊಳೆಗೆ ಇಳಿದು ಮೂರ್ ಜನ ಶಿವಮೊಗ್ಗ ಜಿಲ್ಲೆ ಒಂದರಲ್ಲೇ ತೀರೋಗಿದ್ದಾರೆ. ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯಾಗಿ ತೀರೋಗಿದ್ದಾರೆ. ಎರಡನೇದು, ಕೆಲವರು.